ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯದಲ್ಲಿ ಅರವತ್ತು ವರ್ಷ ಆಳ್ವಿಕೆ ಮಾಡಿ ಕೇವಲ ಹತ್ತು ಹದಿನೈದು ವರ್ಷ ಕಾಂಗ್ರೆಸ್ಸೇತರ ಪಕ್ಷ ಬಂದಾಗ ಅದನ್ನ ತಡ್ಕೊಳ್ಳಿಕ್ಕೆ ಕಾಂಗ್ರೆಸ್ನವರಿಗೆ ಆಗ್ತಾ ಇಲ್ಲ ಅಂದ್ರೆ ಎಂತಹ ಮೂಲಭೂತವಾದಿಗಳು ಕಾಂಗ್ರೆಸ್ನವರು ಅಂತ ಹೇಳಿ ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಮುಖ್ಯಮಂತ್ರಿ, ಒಂದು ರಾಜ್ಯದ ಮುಖ್ಯಮಂತ್ರಿ ಈ ರೀತಿ ಪೇ ಸಿ ಎಂ ಅಥವಾ ಏನೇನೋ ಭಿತ್ತಿ ಪತ್ರಗಳನ್ನ ಅಂಟಿಸೋದ್ರ ಮೂಲಕ ನೀವು ರಾಜ್ಯದ ಜನತೆಗೆ ಯಾವ ಸಂದೇಶವನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ನಿಮ್ಮ ನೈತಿಕ ಅಧಪತನ ಇದು ಅಲ್ವಾ? ನಿಮಗೆ ಅವಮಾನ ಆಗೋದಿಲ್ವಾ? ಒಂದು ರಾಜಕೀಯ ಪಕ್ಷಕ್ಕೆ ವಿಧಾನಮಂಡಲ ಇದೆ, ಮಾಧ್ಯಮ ಇದೆ, ಸೈದ್ಧಾಂತಿಕ ಬದ್ಧತೆಯ ಮೇಲೆ ತಾವು ಮಾತನಾಡಿ ನಿಮ್ಮ ನೈತಿಕತೆಯನ್ನ ಪ್ರದರ್ಶನ ಮಾಡಬೇಕಿತ್ತು. ಆದರೆ ಇಂತಹ ನೀಚ ಮಟ್ಟದ, ಅತ್ಯಂತ ಕೀಳು ಮಟ್ಟದ ನಡತೆಯ ಮೂಲಕ ಕಾಂಗ್ರೆಸ್ ಕರ್ನಾಟಕದ ಜನತೆಯ ಮುಂದೆ ಬೆತ್ತಲಾಗಿದೆ ಅಂತ ಹೇಳ್ತೇನೆ.